ಸಾಮಾನ್ಯವಾಗಿ ಈ ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಂತ ಆ, ನಮ್ಮ ಹಿರಿಯರು ಹೇಳ್ತಾ ಇದ್ರು ಆಗಿನ ಕಾಲದಲ್ಲಿ. ಆದ್ರೆ ಇತ್ತೀಚಿನ ಜನತೆಯ ಗಂಡ ಹೆಂಡತಿಯ ಸಂಸಾರ ಉಂಡು ಮಲಗುವ ಬೇಡಿಕೆ ಆರಂಭವಾಗ್ತಾ ಇದೆ. ಹಗಲಿನಲ್ಲಿ ಕೆಲಸದಲ್ಲಿ ತೊಡಗಿಕೊಳ್ಳುವ ಜೋಡಿ ಇಬ್ರೂ ಮನೆಗೆ ಬಂದು ರಾತ್ರಿ ಮಲಗುವಾಗ ಜಗಳ ಶುರು ಮಾಡ್ತಾರೆ. ಇಂತಹ ಅನೇಕ ಜೋಡಿಗಳ ಸಂಸಾರ ಬಹಳ ದಿನಗಳು ಮುಂದುವರಿಯದೆ ಅರ್ಧಕ್ಕೆ ಡಿವೋರ್ಸ್ ಅನ್ನ ಪಡೆದು ಅಂತ್ಯವಾಗುವ ಎಕ್ಸಾಂಪಲ್ಗಳನ್ನ ನಾವು ಸಾಕಷ್ಟು ಆ, ನೋಡ್ತಾ ಇರ್ತೀವಿ. ನೋಡಿ, ಇನ್ನು ಹೆಂಡತಿ ವಿಚ್ಛೇದನ ಕೊಟ್ಟಿದ್ದಕ್ಕೆ ಹಾಲಿನ ಸ್ನಾನ ಮಾಡಿದ ಘಟನೆ ಕೂರ್ಗ್ ಭಾಗದಲ್ಲಿ ನಡೆದಿದೆ. ಇಲ್ಲಿ ಒಬ್ಬ ವ್ಯಕ್ತಿ ಎರಡು ಟ್ರ್ಯಾಕ್ಟರ್ಗಳಲ್ಲಿ ಮೆರವಣಿಗೆ ಮಾಡಿಕೊಳ್ಳುತ್ತಾ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ್ದಾನೆ. ಒಂದು ಟ್ರ್ಯಾಕ್ಟರ್ನಲ್ಲಿ ಸೌಂಡ್ ಸಿಸ್ಟಮ್ ಅನ್ನ ಇಟ್ಕೊಂಡು ಹಾಡು ಹಾಕಿದ್ದಾನೆ. ಆ ಇನ್ನೊಂದು ಟ್ರ್ಯಾಕ್ಟರ್ನ ಟ್ರಾಲಿಗೆ ಸುತ್ತಲೂ ಪ್ಲಾಸ್ಟಿಕ್ ಅನ್ನ ಹಾಕಿ ಅದರಲ್ಲಿ ಹಾಲಿನ ಬ್ಯಾರೆಲ್ ಅನ್ನ ಇಟ್ಕೊಂಡು ಸೌಂಡ್ ಸಿಸ್ಟಮ್ನಲ್ಲಿ ಬರುವಂತಹ ಹಾಡಿಗೆ ಭರ್ಜರಿಯಾಗಿ ಡ್ಯಾನ್ಸ್ ಮಾಡುತ್ತಾ ಆ ಬ್ಯಾರೆಲ್ ಅಲ್ಲಿ ತುಂಬಿದಂತಹ ಹಾಲನ್ನ ತುಂಬಿಕೊಂಡು ತನ್ನ ಮೈ ಮೇಲೆ ಸುರಿದುಕೊಂಡು ಸ್ನಾನ ಮಾಡುತ್ತಾ ಕುಣಿದು ಕುಪ್ಪಳಿಸಿದ್ದಾರೆ. ಆ ಜೊತೆಗೆ ನನ್ನ ಹೆಂಡತಿ ವಿಚ್ಛೇದನ ಕೊಟ್ಟಿದ್ದಕ್ಕೆ ಸಂತಸಗೊಂಡು ಹಾಲಿನಿಂದ ಸ್ನಾನ ಮಾಡ್ತಿರುವುದಾಗಿ ಪೋಸ್ಟರ್ ಕೂಡ ಹಾಕೊಂಡಿದ್ದಾರೆ.